ಓಹೋ ನನ್ನ ಮದುವೆಂತೆ, ಓ ನನ್ನ ಮದುವೆಂತೆ, ಓ ನನ್ನ ಮದುವೆಂತೆ, ಓ ನನ್ನ ಮದುವೆಂತೆ, ಓ ನನ್ನ ಮದುವೆಂತೆ. ಅಡನ್ ಟನ್ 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 ಟನ್.
ನೋಡು ಎಷ್ಟು ಖುಷಿ ಆಗ್ಯಾನ ನೋಡ ನೋಡಲ್ಲಿ ಆಗ ನೋಡ್ಲಿ ಬಾ.
ಮದುವೆ ಐತಿ, ಭಾಳ ಖುಷಿ ಆ ಭಾಳ ಹೇಳ್ತೀನ.
ಓಹೋ ನನ್ನ ಮದುವೆಂತೆ, ಓಹೋ ನನ್ನ ಮದುವೆಂತೆ, ಓಹೋ ನನ್ನ ಮದುವೆಂತೆ.
ಮದುವೆ ಮದುವಾಗ ಮದುಮಗದಿ ಆ ಕಡೆ
ಅವ ನೀನು ಹೊಟ್ಟೆ ಉರ್ಸಕತ್ತ ನೋಡವ, ನಿನ್ಕಿನ ಮೊದಲ ಲಗ್ನ ಆಗತ್ತಲ್ಲ.
ಅಲ್ಲ ಅಲ್ರಿ, ಯಾ ಎಷ್ಟು ವರ್ಷ
ಇವತ್ತರ ಅಲ್ಲಿ ತಿಕ್ಕೊಂಡ ಇಲ್ಲಿ ನೋಡ್, ಮತ್ತ ಹುಡುಗಿ ಸುಂದ ಬಿದ್ದಿದ್ದಾಳ.
ಟನ್ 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 ಟಡನ್ ಟನ್.
ತಿಕ್ಕೊಂಡ್ ತಿಕ್ಕಿ ಅಲ್ಲಿ ತಿಕ್ಕಿ ಇವತ್ತ ಜಳಕ ಮಾಡ್ಪ. ಮದುವೆ ಐತಿ ಇವತ್ತ, ಮಾಡ್ತಿಲ್ ಜಳಕ?
ಹ್ಞೂ ಹಾಂ ಯಾಕೆ ಮಾಡ್ತೀನಿ.
ಚಲೋ ಅರ್ಬಿ ಹಾಕೋ, ಇಂಥವ್ ಹಾಕೋಬೇಡ.
ಚಲೋ. ಏ ಮತ್ತೆ ಅರ್ಬಿ ತರ್ಸೇನ್ರಿ ಮದ್ಮಗನ ಅರ್ಬಿ.
ತರ್ಸಿದು
ಹ್ಞೂ ಹಂಗ ಮಿಂಚ್ ಹೊಡಿತಾನ್ರಿ.
ಅಯ್ಯಪ್ಪು
ಹುಡುಗಿ ಮುಂದಂಗ ಮಾಡ್ಬಿಡಿ ಪೋ, ಏನ್ ಹೇಳ್ತಾನೆ, ಹುಡುಗಿ ಮುಂದಂಗ ಮಾಡ್ಬೇಡ ಹೇಳ್ತ ಮದ್ವೆಯಾಗ.
ಹಿಂಗ್ ಮಾಡ್ಬೇಡ ಅಂತ ಹೇಳು ನೀನ. ಹಿಂಗ್ಯಾಕ್ ಮಾಡ್ತಾನ ಒಳಗೊಮ್ಮೆ ಇವ?
ಬಾದಾಮಿಗೆ ಹೋಗಿದ್ದೇವ್ರಿ ನಾವು.
ಹಾಂ
ಬಾದಾಮಿ ನೋಡಕ್ ಮೇನ್ ಬಸದೆಲ್ಲ ನೋಡಿದ್ರಿ.
ಹಾಂ ಹಾಂ
ಹೊಳ್ಳಿ ಬರ್ಬೇಕಾದ್ರ ಬಾದಾಮಿ ಮಗೆ ಕಡ್ದು ಬಿಟ್ಟದ್ರಿ ನೀವು ಮುಷ್ಯ, ಕರಿ ಮುಷ್ಯ.
ಹಾಂ ಮುಷ ಮಾಡ್ಬೇಡ ಹೋ ಮರ, ನನಗನ್ಸಿ
ಈಗ ಮುಷ್ಯ ಕಡದ್ ನಾ ದವಾಖಾನೆ ತೋರಿಸ್ಲಿಲ್ರಿ, ಹಿಂಗೆ ಆಗ್ಬಿಟ್ಟನ್ರಿ.
ಪುಣ್ಯಕ್ಕೆ ಮಂಗ್ಯ ಕಡದೈತಿ ಹಿಂಗಾಗಿ ನಾ ನಾಯಿ ಕಡದೈತಿ ಅಂದ್ರೆ ಹೆಂಗ ಹಾಕಿದ್ ನೋಡಿನ ಇವ? ಆಗ ಎಲ್ಲ ಪ್ರಾಣಿ ಹೊಕ್ಕ ಬಿಟ್ಟ ಮೈಯಾಗ.
ಹಂಗೆ ಮಾಡ್ಕೊಂತ ಹೇಳ್ತಿದ್ದಾರೆ.
ಇಲ್ಲ ಕಾಕ ಸುಮ್ಮನೆ ನಿಂದ್ರಲ್ಲಪ್ಪ ಇವ.
ನಾಯಿ ಕಡ್ದಿಲ್ಲ ಪುಣ್ಯಕ್ಕೆ. ಮದುವೆ ಐತಿ ಪೋ, ಮದುವೆ ಮಾಡಬೇಡ.
ಅವ ಏನ್ ಖುಷಿ ಒಳಗೆ ಮಾಡಕತ್ತಾನ ಓ, ಏನ ಹಿಂಗ್ಯಾಕ್ ಮಾಡತ್ತಾನ ಇವ?
ಖುಷಿ ಆಗಿದಿಲ್ಲ ಮದುವೆ ಆಗಿದ್ದಿನ, ಖುಷಿ ಆಗ್ಯದ್ರಿ. ಪಟ್ ರೆಡಿಯಾಗಿ ಬಾ.
ಚಂದ ರೆಡಿ ಆಗು ಪೋ, ಮದುಮಗನ ಗತೆ ರೆಡಿ ಆಗು.
ಏ ಪಟ ಪಟ ಮುಗಿಸ್ರಿ, ಎಷ್ಟೊತ್ತಾಗ್ತದ ನೀವು ಹಾಕೊಳಾಗ್ತದೆ, ಜಲ್ದಿ ಜಲ್ದಿ ಮುಗಿಸ್ರಿ ಹೋಗೋಣಂತ.
ಬರ್ರಿ ನೀವು ಮೆಹಂದಿ ಹೋಗ್ತಿರತ್ರ
ನಾ ಏನೇನ್ ಹೆಂಗ್ ಸನ ಹಾಕೋರಿ ನೀವು, ಎಷ್ಟೊತ್ತಾಗ್ತದೆ, ಪಟ ಪಟ ಜಲ್ದಿ ಮುಗಿಸ್ರಿ.
ಬರ್ರಿ. ಆಯ್ತು ಹೇಳ್ರಿ, ಆಯ್ತು ಆಯ್ತು.
ಹಾ ಬೀಗ್ರ ಬಂದಿರಿ?
ಯಪ್ಪ ಯಪ್ಪ, ನಾ ಮದ್ರಂಗಿ ಹಚ್ಕೊಂಡಿನಿ.
ಹೌದಾ? ಹಾ ಚೆನ್ನಾಗಿದ್ದಾಳ ಹೋಗು.
ನಿನಗೂ ಹಚ್ತೀನಿ ನಿಂದ್ರ, ನಿನಗೂ ಹಚ್ತೀನಿ.
ಏ ವಾಲಿ ಸರ್ಲಿ, ಬ್ಯಾಡ ಸರ್ಲೆ. ಹಾ ಬಂದಿವ್ರಿ ಈಗ
ಯಪ್ಪ, ಲಗ್ನಕ್ಕೆ ಯಾವಾಗ ಹೋಗೋಣ?
ಹೋಗುಣಂತಲೇ, ಈಗ ಹೋಗುಣಂತ. ಅರ್ಬೇಕು ಹೋಗ, ಅರ್ಬೇಕು ಹೋಗು.
ಹಾ.
ನಿಮ್ಮ ಹೋಗು ರೆಡಿ ಮಾಡ. ಆಕಿ ರೆಡಿ ಹಾಕಲಿಲ್ಲ ನೋಡ, ಆಕಿನಂತ್ರ ಆಗುದೇ ಇಲ್ಲ. ಹಾ ಅಲ್ಲ ರೀ ಬೀಗ್ರ, ಹಾ ಬರಾತ್ತೀವಿ, ರೆಡಿ ಆಗತ್ತೀವಿ, ಬರಾತ್ತೀವ್ರಿ. ಹಾ ಬರಾತ್ತೀವಿ. ಯಾ ಯಾವ ಹುಟ್ಟಿದೆ ನಿಮ್ಮ ಮೌನ? ಏ ನಿಮಗೆಲ್ಲ ಅಲ್ರಿ ಮಗ ರೀ, ಮಗರಂಗೆ ಚೂಡಗೇನ್ರಿ ಮಕ್ಕಕ್ಕ. ಏ ಸಣ್ಣ ಮಗ ಮಂಗ್ಯಾನ್ ಮಗ ಹೊಟ್ಟಿಗೆ ಏನ್ ತಿಂತಾನನ್ರಿ?
ಹಾ ಬರ್ತೀವಿ ಬರ್ತೀವಿ ಅಲ್ರಿ, ಬರ್ತೀವಿ. ಹಾ ಬರ್ತೀವ್ರಿ, ಹಾ ಬರ್ತೀವ್ರಿ, ಜಲ್ದಿನ ಬರ್ತೀವ್ರಿ, ಜಲ್ದಿನ. ನೀ ಯಾವ್ಲಿ ನೀ? ಏ ನಿಮಗ ಅಲ್ರಿಪ್ಪ, ಇಲ್ಲಿ ಮದ್ರಾಗ ಎತ್ತಾತನ್ರಿ. ಏ ಮಂಗ್ಯಾನ್ ಮಗನ ಬಾಯಿ ನಿಂದ ಐತಿ ಮತ್ತ ಬಾಯಿ ಅಂದ್ರ ನೋಡ ಅಲ್ಲಿ ಮಗನ ಬ್ಯಾರೆನ ಆಕತಿ. ನನ್ನ ಮಗ ರೀಪ ಬಾ ಉಡಾಳದ ನೋಡ್ರಲ್ಲ ಅವ. ಏ ಇಲ್ಲ ಭಯಂಗಿಲ್ರಿ, ಭಯಂಗಿಲ್ಲ, ಬಂದಿರಿ ಈಗ ಐದು ನಿಮಿಷ, ಭಯಂಗಿಲ್ರಿ. ಹ್ಮ್ ಹಾ ಹಾ ರೆಡಿ ಆಗತ್ತಾರಿ, ಬಂದ ಬಿಟ್ಟಿವ್ರಿ, ಈಗ ಬರ್ತೀವಿ ನೋಡ್ರಿ. ನೋಡ
ಯಾಕೆ ಹೊಡ್ದ ನಿಮ್ಮಪ್ಪ?
ಅಪ್ಪ ಹೊಡೆದೆ.
ಹಂಗ ಮಾಡ್ತೀವಿ ನೋಡು.
ಯಾಕೆ ಹೊಡ್ದ? ಏ ಯಾಕ್ರಿ ಯಾಕೆ ಹೊಡೆ ಐತ್ರಿ ಅವನಿಗೆ?
ಏನ
ಯಾಕೆ ಹೊಡೆ ಐತ್ರಿ? ಒಬ್ಬನೇ ಮಗ ಅನ್ನೋದು ಗೊತ್ತಾಗಲ್ರಿ.
ಏನ್ ಗೊತ್ತಾಗುದಿಲ್ಲ, ರೆಡಿ ಆಗಂತ ಹೇಳತ್ತೀನಿ ನೋಡಿ. ಮದ್ರಂಗೆ ಹೆಚ್ಚನ್ ಬಂದು
ಅಲ್ಲ ಹಚ್ಚಿದ್ರೆ ಏನಾಯ್ತು? ನಾಲ್ಕು ದಿನ ಕರ್ತೀನಿ ನಿಮಗೆ.
ಆತ್ ಅವನ ಹೆಂಗ ಹಚ್ಕೊಳಕ
ಅಲ್ಲ ಮತ್ತೆ ಹಚ್ಕೊಳಲ್ಲ, ಹಚ್ಚಿದ್ರೆ ಏನಾಯ್ತು? ಒಬ್ಬನೇ ಮಗ ಅದಾನ.
ಏನ್ ಹಚ್ಚಿದ್ರೆ ಏನಾತ? ಬೀಗ್ರ ಫೋನ್ ಹಚ್ಚಾರ ಅವ್ರ, ಆದ್ರ ಫೋನ್ ಹಚ್ಚಿ ಕರ್ಸ ಆತ ನೀವು ಬಂದು ಹಚ್ಚುದ ಹಚ್ಚುದು.
ಅಲ್ಲ ಈಗ ಹೊಡಿದಾನೆ ನಾಯಿ ಹೊಡ್ದಂಗ ಗೊತ್ತಾಗಲ್ಲ ಒಬ್ಬನೇ ಮಗ ಅನ್ನೋದು ವಿಷಯ.
ಆ ನಾಯ ಹೊಡೆದು ಓ ಶಾನೆಕಿದ್ವ, ರೆಡಿ ಆಗೋಗ. ನಿನ್ ಮಗಳು ರೆಡಿ ಆಗ್ಯಾಳ ಇಲ್ಲ?
ರೆಡಿ ಆಗ್ಯಾಳ್ರಿ. ಏನ್ ಬೀಗ್ರು ಬಾ ಅಂದ್ರೆ ಏನೇ ಇಲ್ಲ.
ಎಲ್ಲ ಕ್ಲಿಯರ್ ಮಾಡ್ಕೊಂಡಾರ ಅವರು. ಚಂದಾಗಿತ್ತು ಚಂದಾಗಿತ್ತು, ಚಂದ
ಅವರೇ ತಕೊಂಡಾರ ನೋಡ್ರಿ.
ಚಂದ ನಿಂದು ಚಂದ ಆಗೈತ್ಲೆ, ಚಂದ ಆಗೈತಿ.
ಯಪ್ಪ ನಂದು ಹೆಂಗಾಗೈತಿ?
ಗಂಡ್ಮಗಾಗಿ ಮೂಗಿಗೆ ಹಚ್ಕೊತಾನ, ಮೂಗಿಗೆ ಮುಕುಳಿಗೆ ಹಚ್ಕೊ, ಮುಕುಳಿಗೆ.
ಯಪ್ಪ ಚಂದ ಆಗೈತಿಲ್ಲ?
ಹ್ಞೂ ಚಂದ ಆಗೈತಿ, ಚಂದ ಆಗೈತಿ.
ಇರ್ಲಿ ಹೇಳ್ರಿ, ಅವ್ ಎಲ್ಲಾರ ಹಚ್ಕೋರಿ, ಚಲೋ ಆಗೈತಿಲ್ಲ ಈಗ.
ಎಲ್ಲಾರ ಹಚ್ಕೊಳ್ಳಿ, ಇದೇ ಚಾಳೆ. ನೀ ನೋಡಿ ಹಣ್ಣಿಗೆ ಹಚ್ಕೊಂಡ
ಇರ್ಲಿ ಹೇಳ್ರಿ, ನನಗೂ ಚಲೋ ಕಾಣ್ತದ, ಚಲೋ ಕಾಣ್ತಾವ.
ಏನಿರ್ಲ ಕುಕ್ಮಿಲ್ಲ ನಿನಗ.
ಹೋಗ್ಬಾರ್ದಕ್ಕೆ ಹಚ್ಕೊಂಡಿನಿ ನಾನು.
ಹಾ ಚಲೋ ಕಾಣ್ತಾವು.
ಆ ಲಗ್ನದಾಗ ತಿರ್ಗಾಡ ಮುಂದ ಬೆವ್ರ ಆಡ್ಬಾರ್ದಕ್ಕೆ ಹಚ್ಕೊಂಡಿನಿ ನಾನು.
ಹ್ಮ್ ಹಚ್ಕೊಂಡಿ ಇಲ್ಲಿ ಹೊಟ್ಟಿ ಕಟ್ಟ ಹಚ್ಕೋ.
ಕುಂಕುಮ ಹಳ್ಳಿ ಮುಳಿ ಹೋಗ್ತ. ಹಾ ಹಚ್ಕೋತಾರ ಮಂದಿ ಎಲ್ಲಾರು ನೋಡ್ತಾರ, ಹೊಟ್ಟಿ ತರ್ತಿಸಿ ತಿರ್ಗಾಡ್ಲಿ ನಾನು.
ಹ್ಮ್ ಹ್ಮ್ ಮತ್ತೆ ನೀನ ಅಂತಿಲ್ಲ ಬೆವ್ರು ಆಡುತ್ತ ಅಂತೇಳಿ.
ಇಲ್ಲಿ ನೋಡ್ತಾರ, ಅದಕ್ಕೆ ಹಚ್ಚಿನಿ. ಏನು ಹೊಟ್ಟಿ ತರ್ಕೊಂಡ್ ತಿರ್ಗಾಡ್ಲಿ?
ಏ ನೋಡ್ತಾರ, ತಿರ್ಕೊಂಡ್ ಅಡ್ಡಾಡು ನೋಡ್ತಾರ.
ಹ್ಮ್ ಅಡ್ಡಾಡ್ತಾರ.
ಹ್ಮ್
ಈಗ ಬಿಡ್ತೀರ ಏನಿಲ್ಲ, ಇದೇ ಜಗಳ ಮಾಡ್ಕೊಂಡ್ ಕುಂಡ್ರಮ.
ಹ್ಮ್ ಹೋಗ್ ಹೋಗ್ ರೆಡಿ ಆಗೋಗ.
ಮೂರ್ ದಿನ ಆಯ್ತು ಹೊಲಸ್ ನಾರಕತ್ರಿ, ಜಳಕ ಮಾಡಿ ಹೋಗ್ರಿ.
ಜಾಕ ಮಾಡಿ ನಾ ನೀ ಹೊರಗೆ ಕುಂತಿದ್ದಲ್ಲ ಮದ್ರಂಗ ಹಚ್ಕೊಂತ, ಅವಾಗ ಮಾಡಿ ಬಂದಿನ.
ಅದ್ ನೋಡ್ರಿ, ಡೈ ಮಾಡ್ಕೋರಿ ಕೂದ್ಲ ಹೆಂಗ್ ಬೆಳಗಾಗ್ಯಾವ.
ಅದೇ ಮಾಡ್ಕೊ, ಎಲ್ಲ ಮುಗ್ದೈತಲ್, ವಯಸ್ಸಾಗೈತಿ.
ಏನ್ ಮುಗಿತೈತ ಏನಿಲ್ಲ, ಎಲ್ಲಿ ವಯಸ್ಸಾಗ್ತದೆ.
ನೀ ಹೋಗು ಬ್ಯೂಟಿ ಪಾರ್ಲರ್ಗೆ ಹೋಗ್, ನಿಂದು ವಯಸ್ಸೈತಿನ. ಬಾಳ ಮಾತಾಡತ್ತೀನಿ ನೋಡ್ ನೀನ.
ಈಗ ಏನ್ ಮಾಡ್ಕೋತೀರಿ? ಆ ಏನೈತ?
ಏನ್ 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 ಮಾಡ್ಕೋತ್ರಿ ನೀವು?
ಹಾ
ಒಂದ್ ಬಿಟ್ಟೆ ಅಂದ್ರೆ ನೋಡ ಬಾಯ ಬರ್ತಾವ
ನಾನೇ ಬರ್ತ ನೋಡ್ರಿ. ಏನ ಗೊತ್ತಾಗಲ್ಲ ಗೊತ್ತಾಗಲ್ಲ ನಿಮ್ಗ?
ನಿನ್ ಮತ್ ನೋಡ ಜಾಸ್ತಿ ವಾದ ಬಿಟ್ಟದೆ ನೋಡಿ.
ಈಗ ಏನೈತ? ಆ ನಿಮ್ಮ ಅಪ್ಪ ಏನ್ ಮಾಡ್ಕೊತ ನಾನು ನೋಡ್ತೀನಿ.
ಏನು ಏನು ಏನು
ಅಲ್ಲ, ನೀ ಮದ್ವೆ
ಹೊಡ್ತೇನೆ ಗಂಟತ್ರ.
ಇಲ್ಲ, ನಾ ಹಿಂದೆ ಇದ್ರೆ ನಡೀತೈತಿ. ಅಲ್ಲ, ನನಗೆ ಹೊಡ್ಯಕ್ ಬರ್ತೀನಿ.
ಅಪ್ಪ, ನೀವೇನ್ರಿ ಹಿಂಗ ಜಗಳ ಮಾಡತ್ರಿ? ನಾ ಮದ್ವಿ ಆಗಾಕ ವಲ್ಲಪ್ಪ.
ಸತ್ತ ಹೋಗ್ತೀನಿ ಮತ್ತೆ ಹಿಂಗ ಅಂದ್ರ
ಮತ್ ನೀವ್ ಹಿಂಗ್ ಜಗಳ ಮಾಡಾಕತ್ರಿ ಹೆಂಗಪ್ಪ? ನಾ ಮದ್ವಿ ಆಗಾಕ ವಲ್ಲಪ್ಪ, ನೀವ್ ಹಿಂಗ್ ಜಗಳ ಮಾಡ್ತೀನಂದ್ರ.
ನಿಮ್ಮ ಅವ್ವ ಹೇಳ್ಬೇಕಿನ ಜಗಳ ಮಾಡತ್ತಾಳ.
ಯವ್ವ, ನಾ ಮದ್ವಿ ಆಗಾಕ ವಲ್ಲವ್ವ, ನೀ ಜಗಳ ಹಿಂಗ ಮುಂದುವರ್ಸ.
ನಿನ್ ಎಟ್ಟ ಯಾರು ಇರ್ತಿದ್ರು ನೀ?
ಯವ್ವ, ಮುಗಿಸವ್ವ ನೀ.
ಅಲ್ಲ ನೋಡವ, ಜೋಕ್ಮಾರ್.
ನನಗೆ ನೀವೇನ್ರ ಹಿಂಗ ಜಗಳ ಮಾಡತ್ರಿ, ನಾ ಮದ್ವಿನ ಆಗಂಗಿಲ್ಲ ನೋಡವ್ವ.
ನೀನ್ ನೋಡ ನೀನು.
ನೀವ್ ಸುಮ್ ಕುಂದ್ರವ್ವ, ಸುಮ್ನ ಕುಂದ್ರ ಅಪ್ಪ, ಸುಮ್ನ ಕುಂದ್ರ. ನೀ ಹಿಂಗ ಮಾಡತ್ತೆ, ನಾ ಮದ್ವಿ ಆಗಾಕ ವಲ್ಲ ನೋಡಪ್ಪ.
ಏ ಹಂಗ ಹೋಗ್ಬಿಡ್ಬೇಡಿ, ಮತ್ತೆ ಬರ್ತಾರ ನೋಡಿ.
ಯವ್ವ, ಸುಮ್ನ ಕುಂದ್ರ, ನೀನಾರ ಸುಮ್ನ ಕುಂದ್ರ.
ಪಟ ಪಟ್ ಬರ್ರಿ ಅವ್ವ, ಎಷ್ಟೊತ್ತ ಟೈಮ್ ನಿಮಗ್ ಗೊತ್ತಾಗುತ್ತಿಲ್ಲ. ಅಲ್ಲಿ ಬೀಗ್ರು ಬಂದಾರ, ಫೋನ್ ಹಚ್ಚಾತಾರ.
ಹಾ, ಬಂದ್ರಿ ಕರ್ಕೊಂಬರತ್ರ ಬರ್ರಿ
ಕರ್ಕೊಂಬ ಮಗಳನ್ನ. ಬಾಪ ಬಾ ಬಾ, ಬರ್ತಾರ ತಡಿ, ಬರ್ರಿ ಹೋಗುನು.
ಸರಿ, ಅವ್ರು ಬರ್ಲಿ. ಬರ್ರಿ ಬರ್ರಿ, ಚಪ್ಪಲಿ ಗಿಪ್ಪಲಿ ಹಾಕೋರಿ, ಬೀಗ್ರು ಬಂದಾರತ್ತ.
ಒಂದ್ ತಾಸ ಆತವ್ರ ಇಲ್ಲಿ, ಜಲ್ದಿ ಜಲ್ದಿ ರೆಡಿ ಆಗ್ರಿ ಅಂತ ಹೇಳಿ. ಗೊತ್ತಾಗುತ್ತಿಲ್ಲ ನಿನಗ?
ಏ ಏ ಬಿಡ್ರಿ ಬಿಡ್ರಿ ನಿಂದ್ರಿ.
ಏನ್ರಿ ಮತ್ತೆ ತಾ ಕುಂಡಿರ್ತಾನ ಹೋಗಿ.
ನೆನ್ ಕೊಟ್ಟಿವಿಲ್ರಿ
ಹಾ ನೀ ಬಾ, ಹೇಳ ಬಾ, ಅಲ್ಲೇ ನಿಂದಿರ್ತೇಲ.
ಏ ಸ್ವಾಮಿ
ಸ್ವಾಮಿ, ಓ ಗ- ಸ- ಶಾಸ್ತ್ರಿ ಬರ್ರಿ.
ಬರ್ರಿ ಮತ್ತೆ.
ಬರ್ರಿ, ನಾ
ಏ ಬರ್ರಿ,
ಹಾಲು ಕುಡ್ದು ಹಾಲು ಕುಡಿತಿ, ಹಾಲು ಕುಡಿತಿ.
ಆ ಕಡೆ ಮಗಳ ಕಡೆ ನಡ್ರಿ.
ಏ ಹಾಲೆಲ್ಲಿ ಕುಡಿತೀವ, ಲಗ್ನ ಮಾಡ.
ತೋರಿ ಹಾರ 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 ತೋರಿ ಹಾರ ಹಾರ ಶಾಸ್ತ್ರ.
ಬರೇ ಒಟ್ಟು ಇದ ಚಿಂತೆ ನೋಡಿ ಒಂದು.
ಮಗ ಇಲ್ಲೇ ಅದಾನಲ್ಲ.
ಹರತು. ಏ ತಲೆಗೆ ಕಟ್ಟೈತೆ ನಿನಗ?
ಪೂರ್ತಿ ಕೆಟ್ಟತ್ರಿ ಅವ್ನ್ ತಲಿ, ಹೆಂಗ್ ಮಾಡ್ತಾರ ನೋಡು.
ಅಲ್ಲ ಬಿಟ್ಟು ಹಂಗೆ ಆಗತ್ತೆ ನಾನೈತೆ ಮದುವೆ.
ಏ ಅವ್ರು ಸುಮ್ಮನೆ ಇರಲ್ಲ ನೋಡು.
ಕೈ ಅಕ್ಕಿ ಕಾಳು ಸಿಗ ನಮಗೆ ಹೆಂಗ ಅನಿಸ್ತದ?
ಹಾ, ಹೋಗಿ ಹೆಂಗ ಅನ್ನಿಸ್ತೈತಿ.
ಯಾರ ಮ್ಯಾಗ ಬೇಕಾರೆ ಮ್ಯಾಗ ಹೋಗಿ ಬದ್ಲಾಸ್ರಿ.
ಮಂತ್ರ ಹೇಳ್ರಿ, ಮಂತ್ರ ಹೇಳ್ರಿ. ಆಯ್, ಕೊಡ್ ಕೊಡ್ರಿ, ಎಲ್ಲಾರು ಕೊಡ್ರಿ.
ಅಕ್ಕಿ ಕಾಳು
ತೋರಿ ತೋ
ಮಾಮ ನಾವು ಒಂದಿಸ್ತಾರೆ. ನನ್ನ ಮಗಳ ಲಗ್ನ ಐತ್ರಿ.
ಹ್ಮ್ ತಗೋ.
ಅಕ್ಕಿ ಕಾಳು ಅಕ್ಕಿ ಕಾಳು ಇದು ನೋಡ್ರಿ, ಅಕ್ಕಿ ಕಾಳು
ಅದ ನೀ ಸುಮ್ ಕುಂದ್ರಿ, ನಾ ಕೊಡ್ತೀನಿ ಬೇ, ಸುಮ್ರ ನೀ.
ಅಕ್ಕಿ ಕಾಳು ಅಕ್ಕಿ ಕಾಳು.
ಏಯ್ ಇವಾಗ ಗುದ್ಗಿ ಹಿಡ್ದೇನ ಅವನು?
ಸ್ವಲ್ಪ ಸರಿ ಏ ಅದಕ್ಕೆ ಹಿಂಗ್ಯಾಕ್ ಮಾತಾಡ್ತೀರಿ ಬಿಗ್ರ?
ಮತ್ ಊಟ ತಗೋತಿಲ್ಲ ಅವನು.
ಏ ಇಲ್ಲಿ ತೋರಿ ಏನಾಯ್ತು?
ಇವ್ ಗೊತ್ತಾಗತ್ತೆ ಗೊತ್ತಾಗತ್ತಿಲ್ಲ ನಿನಗ? ಗುದ್ಗಿ ಹಿಡ್ದೇನ, ಒಟ್ಟು ತಗೋತಿಲ್ಲ ಅವನು.
ಅದಕ್ಕೇನಾಯ್ತ್ರಿ ಬಿಗ್ರ? ಅಲ್ರಿ ಏನಾಯ್ತಾರ ಅದಕ್ಕೇನಾಯ್ತು?
ಮತ್ತೆ ಹೇಳ್ತಾನ ನೋಡ್ ನನಗ.
ಲಗ್ನ ಜಗಳ ಮಾಡಕ್ ಯಾಕರಪ್ಪ?
ಹೇಳ್ ಬಿಡ ನೋಡಿ ಹೆಂಗ್ ಮಾಡ್ತಾನ.
ಹೆಂಗ್ ಮಾಡ್ದ ನೋಡ್ರಿ
ಅದ ನೀನ್ ನೋಡ ಮಗನ, ಮತ್ತ ಗೊತ್ತಾಗತ್ತಿಲ್ಲ ನಿನಗ, ಹಂಗ ಗುಸ್ತಿಯಲ್ಲ.
ಏ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ನಿಮ್ಮ ನೋಡಿ ಹೆಂಗ್ ನಿಂತ ನಿಮ್ಮ
ಹೋಲ್ ಬಿಡ್ರಿ ಬೀಗ್ರ.
ನಿಂದ್ರಿತ್ತಾಗ
ತಿರುಗಡೆ.
ಮಂಗಲಂ ತಂತು ನಾನೇನ ಎಲ್ಲದ.
ಏ ಮಂತ್ರ ಅವನೇ ಹೇಳೋದಲ್ರಿ, ಹಂಗಂದ್ರ ಅವನೇ ಮಾಡ್ತಾನ. ಏ ಸಮರ ಬರ್ರಿ, ಸಮರ ಸಮರ ಬರ್ರಿ, ಸಮರ ಬರ್ರಿ, ಸಮರ ಬರ್ರಿ, ಸಮರ ಬರ್ರಿ.
ಏ ಬಿಡ್ರಿ ಪಾಪ, ಏ ಹೊಡಿಬೇಡ ಬಿಡ್ರಿ.
ಅಲ್ಲ ಮಂತ್ರ ಅವ್ರು ಹೇಳ್ತಾರೆ.
ನಾ ಏನ್ ಹೊಡ್ದೀನಿ ನೀ ಏನ್?
ಅಳಬೇಡ ಅಳಬೇಡ ಗಪ್ಪ ಅಳಬೇಡ ಗಪ್ಪ. ನೀ
ಓ ನನ್ನ ಬಿಡ್ತಾ ನೋಡುವ.
ಮಾಮ ಮಾಮ ಸಾರಿ ಮಾಮ ಸಾರಿ ಮಾಮ ಸಾರಿ ಸಾರಿ ಸಾರಿ
ಏ ಮಾಮ ಸಾರಿ,
ಅಲ್ಲಿ ನನ್ನ ಗಂಡಿಗೆ
ಸಾರಿ ಅಳಬೇಡ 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 ಸಾರಿ ಮಾಮ ಸಾರಿ ಮಾಮ.
ನಮ್ಮ ಮಳೆಯಾಗ ಬಿಡಿ ಹಾಕಿ.
ಅಲ್ರಿ ಬೀಗ್ರ ಅನ್ನೋದು ಏನೋ ಗೊತ್ತಿಲ್ಲ.
ಗೊತ್ತಾ ಇಲ್ಲ ಇಲ್ರಿ, ಸಣ್ಣವ್ರ ಕಂಡ್ರಲ್ಲ ಅವ್ರ ಕಂಡ್ರ ನೀವ್ ಯಾರ್ರಿ?
ದೊಡ್ಡವ್ರ ಪಟ್ಟ ನನ್ನ ಗಂಡವ ಅಲ್ರಿ, ನಿಮ್ಗೆ ಗೊತ್ತಾಗ್ತೈತಿಲ್ಲ.
ಬೇಕತ್ತ ಅದಕ್ಕೆ. ಹಾರ ಹಾರ ಬದಲಾಸ್ರಿ, ಹಾರ ಬದಲಾಸ್ರಿ.
ಹಾ.
ಏ ಬಿತ್ತ ಇದು ಪುಟಬಿಗೆ ಬಿತ್ತ ಬೀಗ್ರ.
ಹಾ ಹಾಕ್ತೀನಿ.
ಏನು ತಲೆ ಮ್ಯಾಗ ಅಕ್ಕಿ ಕಾಳು ನಿಂದ್ರಲಿಲ್ಲ ಅವಂಗ.
ಓ ಬೀಗ್ರ
ಎಲ್ಲ
ಅಲ್ರಿ ನಿಲ್ಲಾಕ.
ಬೀಗ್ರ ಏನ್ರಿ ಮದುಮಗ ಚಂದ ಕಾಣ್ಬೇಕು ಇಲ್ರಿ, ಸ್ವಲ್ಪ ಕ್ಯಾಪ್ ಅದ ಹಾಕ್ರಿ, ಕ್ಯಾಪ್ ಇದ್ ಹಾಕ್ರಿ ಅದನ್ನ.
ಹಾ ಚಂದ ಕಾಣ್ಬೇಕು. ಹ್ಞೂ
ಗಟ್ಟಿ ಬೇಡ ಗಟ್ಟಿ ಬೇಡ.
ಸಾಕು ಬಾ.
ನಮ್ ದಕ್ಷಿಣ ಹೊಡ್ರಿ ಹೋಗ್ತೀರಿ. ಕೊಡಮ್ಮ.
ಏ ಎಲ್ರಿ
ಏ ಸಮರ.
ಅತ್ತೆರ ಭಾಳ ಚಂದ ನಿಮ್ಮ ಮಗಳು ಕೊಟ್ಟು ಭಾಳ ಒಳ್ಳೆ ಅತ್ತೆರ ಮಗಳು ಕೊಟ್ಟು ನೀವು ನಮ್ಮ ತಮ್ಮನಿಗೆ ಹೆಣ್ಣು ಕೊಟ್ಟು ಭಾಳ ಪುಣ್ಯ ಕೆಲಸ ಮಾಡಿರಿ ಅತ್ತೆರ.
ಬ್ಯಾಡ ಬರ್ರಿ.
ನಿಮ್ ಋಣ ಯಾವತ್ತು ಮರೆಯಂಗಿಲ್ರಿ ಅತ್ತೆರ್ನ.
ಇಲ್ರಿ ನಮ್ಮ ಮನಿ ಮಗಳಲ್ರಿ, ನಿಮ್ಮ ಮನಿ ಮಗಳ.
ಕೈ ಬಿಡ, ಕೈ ಬಿಡ ನೀನು. ಕೈ ಬಿಡ ಅಲೆ, ಕೈ ಬಿಡ ಅಲೆ.
ಭಾಳ ಹೆಲ್ಪ್ ಆಯ್ತ್ರಿ. ಬಿಡು ಹೋದೆ, ನೀನ್ ಹಿಡಿದಿವಿ ನಂದು.
ಏ ಈಕಿನ
ಏನ್ರಿ
ಏನಿನ್ ಕಿವಿ ಕೆಲಸ ಅಂತೆ?
ಕೆಲಸ ಆಗತ್ತಿಲ್ರಿ?
ಇಲ್ಲ.
ಏನೈತ್ ನೋಡ್ರಿ ನಿಮ್ಮ ಮಾರಿಗೆ
ಏನಾಗಿತ್ತಪ್ಪ? ಏ
ತಡ್ ತಡ್ರಿ,
ನೋಡ್ರಿ ಬೀಗ್ರ.
ಇವ್ ಕಿವಿ
ಕೆಲ್ಸತ್ ಕಿವಿ ಕೆಲ್ಸತ್ತಲ್ರಿ?
ಕ್ಯೂಗೂ ಯಾಕೆ ಬಿಡ್ರಿ?
ಏ ಕೆಲಸ ಅಂತ್ರಿ?
ಕೇಳ್ಸಲ್ತ್ರ?
ಏನು ಕೆಲಸ ಅಂತ್ರಿ? ಏ ಇವ ಬಿಡಾತನ.
ಏ ಏ ಹೋಗ್ಬಿಡ್ರಿ, ಕೇಳಿಸ್ತೈತಿ
ಕೇಳ್ಸ ಕಿವಿ ಕೆಲ್ಸ
ಆ ಕೆಲಸ
ಬಿಡ್ರಿ,
ಹಾ ರೀ, ಕಿವಿ ಕೆಲ್ಸತ್ತಲ್ರಿ?
ಆತೈತಿ, ಕೆಲಸ ಕೆಲಸ ಆತೈತಿ, ಕೆಲಸ ಆತೈತಿ.
ಹೋಗ್ಬಿಡ್ರಿ.
ಏ ಕೆಲಸ ಆತೈತಿ. ಯಾರ ಜನ್ಮ ತಗೊಂಡ್ ಮದುವೆ ನಡ್ದೈತಿ, ಬರೇ ಬಡಿದು ಹೊಡಿದು.
ಅಲ್ಲೇ ಬಿ
ಮುಂದಿನ ಕಾರ್ಯ ಮಾಡು ನಡ್ರಿ.
ಅಲ್ರಿ ಬೀಗ್ರ, ಕಿವಿ ಕೇಳ್ಸಲ್ಲ ಅಂದ್ರಿ ಬೀಗ್ರ.
ಕೆಲಸ ಆತ, ಮುಂದಿನ ಕಾರ್ಯ ಮಾಡೋಣ ಬರ್ರಿ.
ಮಾಡ್ರಿ ಮೊದಲ ಮದ್ವೆ ಕರೆ ಮಾಡಿದ್ಬಿಟ್ಟಿಲ್ಲ, ಹೊಡೆದಾಡ್ಕೊಂಡ್ ನಿಂತ್ರ.
ಬರ್ರಿ
ಫೋಟೋ ಗಿಟೋ ತಗೋ, ಫೋಟೋ ತಗೋ, ಫೋಟೋ ತೆಗಿಯೋ.
ಫೋಟೋ ತೆಗಿ ಕ್ಯಾಮ್ರಾಮನ್, ಕ್ಯಾಮ್ರಾ ಬರ್ರಿ ಬರ್ರಿ, ಕ್ಯಾಮ್ರಾಮನ್ ಬರತ್ರ ಅಲ್ಲಿ ಬರ್ರಿ ಬರ್ರಿ, ಕಟ್
ಫೋಟೋ ತೆಗಿಯೋ ಕ್ಯಾಮ್ರಾಮ್ಯಾನ್.
ಅಮ್ಮ
ನೋಡ್ರಿ, ಫೋಟೋ ನೋಡ್ರಿ.
ಓ ಎಲ್ರಿ ಮದುಮಕ್ಳೇ ಕಾಣಲ್ಲಾಗಿರ್ಲ?
ಸ್ವಲ್ಪ ತಳಗಿಡ್ರಿ ಕ್ಯಾಮ್ರಾ, ತಳಗಿಡ್ರಿ. ಹಾಂ
ಹಾ ಇಲ್ಲಿದ್ರ ಇವ್ರು ಬಂದ್ರ ನೀವು ಬರ್ದಲ್ರಿ.
ಹಾ ಈಗ ಕಾಣತ್ರಲ್ರಿ
ಈಗ ನಾವು ತಳ್ಕೊಂಡ್ರೆ ಬನ್ರಿ, ಇಲ್ಲಿ ಅವ್ರ ಮ್ಯಾಗ ನಿಂದ್ರಸ್ರಿ.
ಹಾ ಮದುಮಗ ಸ್ವಲ್ಪ ನಗ್ರಿ ನಗ್ರಿ ಸ್ವಲ್ಪ.
ನಗು ನಗು
ಏನ್ರಿ ವಾ ಯಾಕೆ ಮಾಡ್ತೀರಿ ವಾ?
ಏ ಹಿಂಗ್ಯಾಕ್ ಮಾಡ್ತಾರೆ?
ಹೇಳು ನಿಮ್ ತಮ್ಮ ಹಿಂಗ್ಯಾಕ್
ನಗು ಅಂದ್ರೆ ಅಜ್ಜಿ ತೋರಿಸಿದಲ್ಲ ಮರ ಮದುಮಗಳಿಗೆ.
ಹೊಡಿಬೇಡ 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 ಹೊಡಿಬೇಡ.
ಏನ್ ತಗೊಲ್ಲ ಯಾವಲ್ಲ?
ಎದ ಕೊಡೆ ಹತ್ರಿ, ಎದ ಕೊಡೆ ಹತ್ರಿ, ಎದ ಕೊಡೆ ಹತ್ರಿ.
ಏ ಜಗಳ ಮಾಡ್ಬೇಡ್ರ.
ಜಗಳ ಮಾಡ್ಬೇಡ.
ನಾವಲ್ಲವ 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 ಆಗುದಿಲ್ಲವ, ವಲ್ಯನ ವಲ್ಲವ ನಾನು, ನಾ ವಲ್ಲವ ನಾ ವಲ್ಲವ ವಲ್ಲವ ನಾ ವಲ್ಲಪ್ಪ
ಓ ಹೋದ್ರಿ
ಏ ಇಲ್ಲಿ ಬಾ ಬೇ.
ವಲ್ಲ ವಲ್ಲ ನಾನು ವಲ್ಲಪ್ಪ ಅಪ್ಪ ನಾ
ಏ ಇಲ್ಲಿ ಬಾ.
ಬಾರ ಬಾ.
ವಲ್ಯ.
ಇಲ್ಲಿ ಬಾ ಬೇ.
ಏ ನಿಮ್ಮ ನಿಮ್ಮ ಅಕ್ಕನ ಕರ್ಕೊಂಡು ಹೋಗಿ ನಡ್ರಿ, ಅಲ್ಲಿ ಬಂದ್ ನಿಂತ್ರ ಅಲ್ಲಿ ಅಲ್ಲಿ ನಿಂತ್ರ ಕರ್ಕೊಂಡು ನಡ್ರಿ. ಏ ಅಪ್ಪ ನೀ ನಡಿ, ಅಲ್ಲಿ ಫೋಟೋ ಅಲ್ಲಿ ಹೊಡಿ ಹೋಗಿ.
ಚಂದ ಕಾಣೈತ್ರಿ ಭಾಳ.
ಹಂಗ ಮಾಡ್ಬೇಡಪ್ಪ, ಹಂಗ ಮಾಡ್ಬೇಡ. ಏನಾಯ್ತ?
ಹಂಗ್ಯಾಕ್ ಮಾಡ್ತಿ ನನ್ ಮಗಳಿಗೆ?
ನಿಮ್ಮ ಅಣ್ಣಗೆ ಹೇಳಕ್ ಬರಲ್ಲ.
ಬರ್ರಿ ಸ್ವಲ್ಪ.
ಗೊತ್ತಾಗಲ್ಲ ನೋಡಂಗ.
ಯಪ್ಪ ಹಿಂದ್ ಹೋಗ್ರಿ.
ಮಾಡ್ಬೇಡ್ರಿ.
ಏ ಮಳೆ ಎಷ್ಟು ಕ್ಲೋಸ್ ಅಪ್ ಹೊಡ್ಯಾಕತ್ತಿ ಓ ತಮ್ಮ.
ಏ ಏ ಏನ್ ಮಾಡತ್ತೀನಿ ಸರಿ?
ಏ ಯಾರ್ದು ಹುಡುಗ ತೆಗೀರಿ ಅದ.
ಬಿಡ್ರಿ, ಏ ಫೋಟೋ ತಕೋ ಲಗ್ನ.
ಫೋಟೋ ಹೊಡ್ಯಾತಾರ.
ಹುಡುಗ
ನೀವು ಬರ್ರಿ,
ಎಲ್
ಹುಡುಗರ ಅಪ್ಪದಿನ.
ನೀವು ಬರ್ರಿ, ನೀವು ಬರ್ರಿ, ಬರ್ರಿ ಬರ್ರಿ, ಏ ಬರ್ರಿ
ಹೌದ್ರಿ
ಏ ಹೊಡಿ ಅಣ್ಣ, ಏನ ಫೋಟೋ ಹಿಡಿ, ಅವ್ನ್ ಫೋಟೋ ಹಿಡಿ, ಒಂದು ಹೊಡಿ ಹೊಡಿದಿಲ್ಲ.
ಬರ್ರಿ ಬರ್ರಿ, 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 ಫೋಟೋ ಹೊಡ್ತಾರೆ.
ಏ ಏನ್ ರೊಕ್ಕ ತಿಂದಿರ್ತಿ?
ಏ ಅಪ್ಪ ಬಿಡು ಬಿಡು, ನಿನಗೆ ಹಣ್ಣು ಕೊಡ್ತೇವೆ ಅಂದಿಲ್ಲ. ಯಾವ ಹೋಗಲ್ಲಿ ನಿನ್ನ ನಿಂತೇ ಬಿಡ್ತಿಲ್ಲ, ಹೋಗಿ ನೀನು ಒಬ್ಬಕ್ಕೆ,
ಏ
ಏ ತಕೊಲ್ ಬಿಡು, ಬೀಗ್ರ ಬೀಗ್ರ ಹಿಂಗ್ಯಾಕ್ ಮಾಡ್ತಿ?
ಆ ಬೀಗ್ರ ಬೀಗ್ರ
ನೀನು ಒಬ್ಬಕ್ಕೆ ಹೋಗ.
ಅಲ್ಲ, ಈಗ ಹೆಣ್ಣು ಕೊಡ್ತೀವಿ ಅಂದೀವಿಲ್ಲ, ಅವ್ನು ಹೇಳಿವಿಲ್ಲ, ಮತ್ತೆ
ಕಡೆ ನಿಂದ್ರಿ.
ಸ್ವಲ್ಪ ಸರಿ ಸ್ವಲ್ಪ.
ಯಾಕೆ ಫೋಟೋ ತಕ್ಕೊಳ್ಳೋದು?
ಇದ್ದಂದ್ರಿ
ಏ ಯಪ್ಪ, ನನ್ನ ಕಣ್ಣು ನೋಡ್ದ, ನನ್ನ ಕಣ್ಣು ನೋಡ್ದ ಹೊಡಿತಾನೆ ಹೇಳ್ತೀನಿ. ಏ ನೋಡ್ರಿ, ಬರ್ರಿ ಬರ್ರಿ ಬರ್ರಿ, ನಿನ್ ನಿನ್ರಿ ನಿನ್ರಿ, ನಾವ್ ಎಲ್ಲರೂ ಒಂದು ಫ್ಯಾಮಿಲಿ
ಉಸ್ಕಿನ ಬಿಡೋದಿಲ್ಲ ನಾನು ಹೇಳ್ತೀನಿ.
ಆ ಚಂದ
ತಗೊಂಡ್
ಫ್ಯಾಮಿಲಿ ಐತೆ ರೀ ಇದು.
ನಗ್ರಿ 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 ನಗ್ರಿ
ನಿಮ್ಗೆ ಏನ್ ಬೇಕಾಗ್ಯದ?
ಮುಕ್ಳಿ ತೋರಿಸ್ತೀಯ ನೋಡ್ಕೆ.
ನಗ್ರಿ.
ಫ್ಯಾಮಿಲಿ
ಫ್ಯಾಮಿಲಿ ಫೋಟೋ ಎಲ್ಲಾರು ಸ್ಮೈಲ್ ಕೊಡ್ರಿ.
ಹೇಯ್ ಎಲ್ಸಿ ಏನ್ ಮಾಡತ್ರಿ ಇಲ್ಲಿ?
ಇವ ಯಾರು ಮರಿ ಆಟ ಬಂದ? ಏ ಸರಿ
ಹಾ, ನಿಮ್ಮ ಕಂಪ್ಲೇಂಟ್ ಬಂದೈತಿ ಇಲ್ಲಿ.
ಏನ್ ಕಂಪ್ಲೇಂಟ್ ಬಂದದ್ರಿ?
ಬಾಲ್ಯ ಮಾಡತ್ರಿ ಅಂತೇಳಿ.
ಎಲ್ಲಿ ಬಾಲ್ಯ ರೀ?
ವಯಸ್ಸು ಇವ್ರಿಗೆ
ಸುಮ್ಮನೆ ನಿಂದ್ರಿ, ದೊಡ್ಡವ್ರದಾರಿ ಇವ್ರು.
ಇವ್ರಿಗೆ ವಯಸ್ಸಿಗೆ ಅವು ಈಕಿಗೆ
ಅವ್ ಇಪ್ಪತ್ತೈದು ರೀ, ಈಗ ಇಪ್ಪತ್ನಾಲ್ಕು ರೀ.
ಸಣ್ಣ ಹುಡ್ಕ ಅಂತಾವ ಲೋ ಮನೆ.
ಬೆಳವಣಿಗೆ ಆಗಿಲ್ರಿ ಅವ್ರದ್ದು, ಬೆಳವಣಿಗೆ ಆಗಿಲ್ರಿ ಸರ್ ಅವ್ರದ್ದು.
ನಿಮ್ಮ ಕಂಪ್ಲೇಂಟ್ ಬಂದೈತೆ ನಮಗೆ ಈಗ. ಏ ಆಧಾರ್ ಏ ಜಾಸ್ತಿ ಬರ್ತಾ ಬರ್ರಿ.
ಓ ಸರ, ದೊಡ್ಡವ್ರ ಅದಾರ್ರಿ ಅವರು.
ಈಗ ಆಧಾರ್ ಕಾರ್ಡ್ ತೋರ್ಸ್ಬೇಕಿಲ್ರಿ
ಹಾ, ಆಧಾರ್ ಕಾರ್ಡ್ ತೋರಿಸ್ರಿ.
ಸರ
ಸರ, ನನ್ನ ಗಂಡ ಇಲ್ಲ ಅದ ನೋಡ್ರಿ.
ಸರ್? ಹುಡುಗಿದ ಆಧಾರ್ ಕಾರ್ಡ್ ರೀ,
ಹಾ, ಹುಡುಂತಾರಿ.
ಹುಡುಗದ ಆಧಾರ್ ಕಾರ್ಡ್ ಎಲ್ಲಿ ಇಟ್ಟಿದ್ದು?
ಅಲ್ಲೆಲ್ಲಿ ಇರ್ತೈತೆ ಹೋ ಮಾರ. ಆಧಾರ್ ಕಾರ್ಡ್ ತೋರಿಸ್ದೆ, ಏನ್ ತೋರಿಸ್ದೆ?
ಹುಡುಗನ ಆಧಾರ್ ಕಾರ್ಡ್ ಸರ್. ವಯಸ್ಸಾಗೈತ್ರಿ ಇಬ್ಬರಿಗೆ, ಬೆಳವಣಿಗೆ ಆಗಿಲ್ರಿ, ಬೆಳವಣಿಗೆ ಆಗಿಲ್ರಿ.
ಅಲ್ಲ, ನೋಡಕ್ ಸಣ್ಣ ಹುಡ್ಕ ಅಂತಾರ ಲೋ ಮರೆ.
ವಯಸ್ಸಾಗ್ಯದ್ರಿ, ಬೆಳವಣಿಗೆ ಆಗಿಲ್ರಿ.
ಹೌದಾ? ಕಂಪ್ಲೇಂಟ್ ಬಂದ ಅದಕ್ಕೆ ಬಂದಿದೆ.
ಏ ಇಲ್ರಿ ಸರ್, ಊಟ ಮಾಡ್ಕೊಂಡ್ರಿ ಸರ್.
ಹಾಂ, ಏನು ಮಾಡ್ತೀರಿ ಊಟಕ್ಕೆ?
ಆಯ್ತು ರೀ, ನೋಡಿ ಸರ್, ಆಯ್ತು ರೀ, ಊಟ ಮಾಡ್ಕೊಂಡ್ರಿ ಸರ್.
ಹಾಂ, ಆಯ್ತು. ಹ್ಞೂ.
ಕಂಪ್ಲೇಂಟ್ ಯಾವ ಕೊಡ ಸರ್? ಹೆಸರು ಹೇಳ್ತೀರಿ ಏನ್ರಿ?
ಹಾಂ, ಏ ಹೆಸರು ಹಂಗೆ ಹೇಳಕ್ ಬರಂಗಿಲ್ಲ ಅದು.
ಕಂಪ್ಲೇಂಟ್ ಕೊಟ್ಟ ಹೆಸರು ಹೇಳ್ರಿ ಸರ್, ಹೇಳ್ರಿ ಸರ್,
ಹಾಂ, ಹೇಳಕ್ ಬರಂಗಿಲ್ಲ ಅದು.
ಯಾವ ಮತ್ತೆ ಯಾವ ಕೊಟ್ಟವ್ರ?
ಹಾಂ,
ಹೇಳ್ರಿ ಸರ್.
ಮತ್ತೆ ಯಾವ ಕೊಟ್ಟ ಕಂಪ್ಲೀಟ್?
ಅದು ಗುಪ್ತವಾಗಿ ಇಟ್ಕೋಬೇಕು ನಾವು.
ಎಲ್ಲಿ ಇಟ್ಕೋತೀರಿ ಸರ್ ಹೇಳ್ರಿ.
ಹಾಂ, ಈ ಒಳಗೆ ಇಟ್ಕೋತೀವಿ ಕಿಶೆದಾಗ.
Thank you sir.
ಹಾಂ, ಫಸ್ಟ್ ಸ್ಟಾರ್ಟ್ ಮಾಡ್ತೀರ ಅವ್ರಿಗೆ.
ಹಾಂ ಮಾಡ್ತೇವೆ sir. ಹಾಂ group photo group photo group photo ನೋಡ್ರಿ, ಗ್ರೂಪ್ ಫೋಟೋ ನೋಡ್ರಿ, ಗ್ರೂಪ್ ನೋಡ್ರಿ, ಗ್ರೂಪ್ ಫೋಟೋ ನೋಡ್ರಿ ಸರ್, ಗ್ರೂಪ್ ಒಂದು ಗ್ರೂಪ್ ಫೋಟೋ ನೋಡ್ರಿ.
ಗ್ರೂಪ್ ಫೋಟೋ ರೀ. ಮತ್ತೆ ಯಾವ ಆಟ ಬಂದ? ಎಲ್ಲಾರು ನಗ್ರಿ ನಗ್ರಿ ನಗ್ರಿ. ಇದು ಯಾವ್ರಿ ಅದು?
ಆಯ್ತು ಬರ್ರಿ ಬರ್ರಿ, ಏನಾಗಲ್ಲ ಬರ್ರಿ ಬರ್ರಿ ಬರ್ರಿ.
ಏನ್ರಿ ಒಮ್ಮೆ
ಯಾಕೆ ಮಾಡ್ತಿ?
ಯಪ್ಪ ನಗ್ಬೇಡಪ್ಪ, ಮದುವೆ ನಗ್ಬೇಡ ನೀ
ನೋಡ್ರಿ ಒಂದು ಏನ
ನಗರ ಅಂದ್ರೆ ಹೇಳ್ರಿ ನೀವು.
ಈ ನಮೂನಿ ಐತೆ.
ಆಯ್ತು ಹಂಗೆ ನಗ್ತಾರ್ರಿ ನೀವು
ಆ ಕಾರ್ಡ್ನಾಗ ಇದು.
ನೋಡ್ರಿ. ಏಯ್ ಕೇಳ, ಏಯ್ ನೋಡಿಲ್ಲ ಹಂಗೆ ರೆಡಿ. ಹಾಂ ನೋಡ್ರಿ ನೋಡ್ರಿ, ಅಲ್ಲಿ ಇಟ್ಬಿಟ್ರೆ ಚಂದ ರೆಡಿ ಮಾಡಿ ರೂಮ್ ರೀ.
ಹ್ಮ್ Thanks ರೀ.
ಹಾಂ ರೀ, ನೀವು ಓಕೆ ಅಂದ್ರೆ ಲಾಕ್ ಮಾಡಿಬಿಡ್ತಿದ್ರಿ ರೂಮ್.
ಯಾಕ್ರಿ?
ಅಲ್ರಿ ಅದು ಏನಿಲ್ರಿ, ಧೂಳು ಬರ್ತಿತ್ತಲ್ರಿ.
ಹಾಂ, ಇರ್ಲಕ್ ನಡೀತದ್ರಿ.
ಹಾಂ ರೀ ಹಾಂ ರೀ.
ಹೋ.
ತಡಿ ಓಯ್ ಕುಂದ್ರು, ಇದು ಕುಂದ್ರು. ಏನ್ ಮಾಡ್ತಿ ಈಗ? ಏನ್ ಮಾಡ್ಲಿ? ಐ ಏನ್ ಮಾಡ್ತಿ? ನಾಚ್ಕೊಳಕತ್ತಿ? ಕೊಳ್ಳ ನಾಯಿ ಕುರಿ ಹೊಂದಿರ ಮಗ. ಏ ರಾಜಕುಮಾರ್ಲೆ ಹ್ಞೂ ಹೋಗ್ರಿ, ನೀವು ನಡ್ರಿ, ಬರ್ರಿ ಹೋಗು ಬರ್ರಿ, ನಾವು ಹೊರಗೆ ನಾವು ಹೋಗು ಬರ್ರಿ, ಇಲ್ಲಿ ಬರ್ರಿ, ಹೋಗಿ ಬರ್ರಿ ಬರ್ರಿ. ಏನ್ ತಮ್ಮ ಬರ್ತೀರಿ ಬರ್ರಿ ತಮ್ಮ, ಡೋರ್ ಲಾಕ್ ಮಾಡ್ತೀನಿ, ಏನ್ ಮಾಡ್ಬೇಡ.
ನೋಡ್ರಿ,
ಹಾಂ ಸರಿ, ಸಮಾಚಾರ ನಂಬರ್ ಹಚ್ಚಿದೆ ರೀ, ಬರೀ not reachable ಬರಾಕತ್ತೈತ್ರಿ.
ನೀವು ಹಚ್ತೀರಂತ ಇಟ್ಟಿದ್ದೆ ರೀ.
ಹಾಂ ರೀ, ಇಲ್ಲಿ ಬಂದ್ರೆ ಬರ್ರಿ ಸ್ವಲ್ಪ ಇಲ್ಲಿ. ಅಂದ್ರೆ ಏನ್ರಿ ಅದು
ನಾಚಿಕೆ ಆಗಲ್ಲ ಇಂಥ ಕೆಲಸ ಮಾಡ್ಲಕ್ಕ?
ನಾಚಿಕೆ? I I ನಾ ಏನಂದ್ರಿ, ನಾ ಅಲ್ಲಿ ಒಳಗೆ ಏನು ಮಾಡ್ತಾರ ಅದನ್ನ ಡೀಟೇಲ್ ಆಗಿ ಹೇಳವಿದ್ದೆ ನಾ ಸೈಡ್ ಕರ್ಕೊಂಡು ಹೋಗಿ. ನಾಲೆಜ್, ಜನರಲ್ ನಾಲೆಜ್ ಇಂಪಾರ್ಟೆಂಟ್, ಇದ್ರ ಬಗ್ಗೆ ಯಾರು ಮಾತಾಡ್ತಾನ? ಹ್ಞೂ
ಅಮ್ಮ, ವಾ ಅಮ್ಮ, ಮಮ್ಮಿ ತೆಗೀರಿ ಬಾಗ್ಲ, ತೆಗೀರಿ ಮಮ್ಮಿ, ತೆಗೀರಿ ಅಮ್ಮ, ತೆಗೀರಿ ಬಾಗ್ಲ ಅಮ್ಮ, ತೆಗೀರಮ್ಮ ಮಮ್ಮಿ, ತೆಗೀರಿ ಬಾಗ್ಲ ಅಮ್ಮ, ತೆಗೀರಮ್ಮ, ಬೇಗ ತೆಗೀರಮ್ಮ, ಅಮ್ಮ ತೆಗೀರಮ್ಮ.
ಏನೈತ್ರಿ
ರಾಕ್ಷಸರ ತರ ಮಾಡ್ತಿದ್ದಾನ ಅವನು.
ತಮ್ಮ? ತಮ್ಮ ಏನ್ ಮಾಡಿದಿ?
ಪಪ್ಪಿ ಕುಡ್ಕೊಂಡು ಓಡಿಬಿಟ್ರು.
ಪಪ್ಪಿ ಕೊಡಕ್ ಹೋದಾಗ ಹೆಂಗ್ ಕೊಟ್ಟಿ ಪಪ್ಪಿ?
ಹ್ಮ್ ಅಂತಂದು ಅಂತಂದು ಹ್ಮ್ ನಾನು
ಹೆಂಗ ಹಿಂಗ ಯಾರು ಪಪ್ಪಿ ಕೊಡ್ತಾರೋ? ಹಿಂಗ ಯಾರು ಕೊಡ್ತಾರ ಪಪ್ಪಿ? ತಮ್ಮ, ಈ ಜನ್ಮದ ಪರ್ಸೆಂಟ್ ಆಗಲ್ಲ ನಿನಗ.
ಹ್ಮ್.
ಡಬ್ಬ ಹಾಕೋನಿ. ಅಲ್ರಿ, ಒಳಗ್ ಬರ್ಬೇಕಿತ್ರಿ.
ನಾವಲ್ರಿ, ನಾವಲ್ರಿ, ನನಗ್ ವಲ್ರಿ, ಬರಕ್ ವಲ್ರಿ, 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 ವಲ್ರಿ ನಾನು ಅಮ್ಮ, ವಲ್ಲ, ವಲ್ರಿ, ವಲ್ಲರಿ ನಾನು, ವಲ್ಲರಿ,
ಅಲ್ರಿ, ಒಳಗ್ ಅಲ್ರಿ, ಸುಮ್ಮ ಅಲ್ರಿ, ಒಳಗೆ ಸುಮ್ಮ ಎರಡು ನಿಮಿಷ ಏನ್ ರೆಸ್ಟ್ ರೆಸ್ಟ್ ಮಾಡ್ತಿದ್ರಿ ಅಲ್ಲಿ.
ವಲ್ಲರಿ ನಾನು.
ಇದೆಂತ ಇದು ನೋಡ್ರಿ, ಮದುವೆ ಆಗ್ಯದ, ಪರ್ಸೆಂಟ್ ಆಗ್ಲಿಲ್ಲ. ಇಲ್ಲಿಗೆ ವಿಡಿಯೋ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ತುಂಬಾ ದಿನ ಆಯ್ತು ಹೇಳಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ಈ ವಿಡಿಯೋ ನೋಡ್ತಾರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. Thank you so much, thank you. Video ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡ್ರಿ. Love you. ಒಂದ್ಸಲ ಲಾಸ್ಟ್ ಒಂದ್ಸಲ ಗರ್ಜ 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 ಗರ್ಜನೆ ಮಾಡು, ಗರ್ಜನೆ ಮಾಡು. ಇನ್ನೊಂದ್ಸತಿ ಇನ್ನೊಂದ್ಸತಿ ಇನ್ನೊಂದ್ಸತಿ.